ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ನಡೆದ ನರಮೇಧವನ್ನು ಖಂಡಿಸಿ ಮತ್ತು ಮೃತರ ಆತ್ಮಕ್ಕೆ ಚಿರಶಾಂತಿ ಕೋರಿ ಹೊನ್ನಾವರದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಯುವ ಬ್ರಿಗೇಡ್ನ ಕಾರ್ಯಕರ್ತರ ಜೊತೆಗೂಡಿ ಸಾರ್ವಜನಿಕರು ದೀಪನಮನ ಕಾರ್ಯಕ್ರಮ ನಡೆಸಿದರು. ಹೊನ್ನಾವರದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಯುವ ಬ್ರಿಗೇಡ್ನ ಕಾರ್ಯಕರ್ತರ ಜೊತೆಗೂಡಿ ಸಾರ್ವಜನಿಕರು ದೀಪನಮನ ಕಾರ್ಯಕ್ರಮ ನಡೆಸುವ ಮುಖೇನ ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ನಡೆದ ನರಮೇಧವನ್ನು ಖಂಡಿಸುವ ಜೊತೆಗೆ ಉಗ್ರರ ದಾಳಿಯಿಂದ ಹತರಾದವರ ಆತ್ಮಕ್ಕೆ ಚಿರಶಾಂತಿ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಮತ್ತು ಬಿಜೆಪಿಯ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾದ ಎಂಜಿ ಭಟ್ ಅವರು, ಕಾಶ್ಮೀರದಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಉಗ್ರರು ಗುಂಡಿನ ದಾಳಿ ನಡೆಸುವ ಮೂಲಕ ಪೈಶಾಚಿಕ ಕೃತ್ಯವೆಸಗಿದ್ದಾರೆ. ಆ ಉಗ್ರರು ಹೇಡಿಗಳು, ಯಾವಾಗಲೂ ಅವಿತು ಕುಳಿತು ಅಮಾಯಕ ಜನರ ಮೇಲೆ ತಮ್ಮ ತಮ್ಮ ಕ್ರೌರ್ಯವನ್ನ ತೋರಿಸುತ್ತಾರೆ. ಅವರಿಗೆ ತಾಕತ್ತಿದ್ದರೆ ನಮ್ಮ ದೇಶದ ಯಾವುದಾದರೊಬ್ಬ ಸೈನಿಕನ ಮುಂದೆ ತಮ್ಮ ತಾಕತ್ತನ್ನ ಪ್ರದರ್ಶಿಸುವ ಧೈರ್ಯವಿಲ್ಲ. ಬೆನ್ನಿನ ಹಿಂದೆ ನಿಂತು ಕುಕೃತ್ಯವೆಸಗುವುದು ಹೇಡಿಗಳ ಲಕ್ಷಣ. ಇವರ ಈ ಕೃತ್ಯಕ್ಕೆ ನಮ್ಮ ಭಾರತೀಯ ಸೇನೆ ತಕ್ಕ ಉತ್ತರವನ್ನೇ ಕೊಡುತ್ತಿದೆ. ನಮ್ಮ ದೇಶ ಇನ್ನಷ್ಟು ಬಲಾಢ್ಯವಾಗಲು ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು. ಪ್ರಬಲ ಹಿಂದೂ ರಾಷ್ಟ್ರದ ಮುಂದೆ ಪಾಕಿಸ್ತಾನಿಗಳ ಆಟ ನಡೆಯುವುದಿಲ್ಲ ಎಂದು ಎಚ್ಚರಿಸಿದರು.
ರಣಹೇಡಿಗಳ ಹಾಗೆ ಬಂದು ನಮ್ಮ ಅಮಾಯಕರನ್ನ ಹತ್ಯೆ ಮಾಡಿದ್ದಾರೆ. ಬಾಬಣ್ಣ ಹೇಳಿದ್ರು, ಅವರು ಹಿಂದೂಗಳ ಮುಸ್ಲಿಮರಂತ ಚೆಕ್ ಮಾಡೋದಕ್ಕೆ ಬಟ್ಟೆಯನ್ನು ಬಿಚ್ಚಿಸಿದ್ರು ಅಂತ. ಆ ನಾಮರ್ದರಿಗೆ ತಾಕತ್ತಿದ್ರೆ ನಮ್ಮ ಮಿಲಿಟರಿ ಅವ್ರ ಹತ್ರ ಹೋಗಿ ನೋಡ್ಬೇಕು, ನೀವು ಹಿಂದೂನ ಅಥವಾ ಮುಸ್ಲಿಮ ಕೇಳ್ಬೇಕು ಅವರು. ಆಗ್ತದ ಅವ್ರ ಹತ್ರ? ಆ ಕೆಲಸ ಮಾಡೋದಿಲ್ಲ. ಹೇಡಿಗಳವರು. ಯಾರು ಅಮಾಯಕರಿದ್ದಾರೆ, ಅಶಕ್ತರಿದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮೋದಿ ಹೋಗಿ ಹೇಳಿ, ಇವ್ರು ಹೇಳೋದೇನು? ಇವರು ಹೋಗಿ ಮೋದಿ ಅವ್ರ ಹತ್ರ ನಿಂತ್ಕೊಳ್ಳಿಲ್ಲ ಎದುರಿಗೆ, ಆಗತ್ತಾ ಇವ್ರ ಹತ್ರ? ಇಲ್ಲ. ಹೇಡಿಗಳು ಅಂದ್ರೆ ಹಿಂದ್ಗಡೆಯಿಂದ ಯುದ್ಧ ಮಾಡುವಂತ ನಾಮರ್ದರು ಅವರು.
ಈ ದೀಪನಮನ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಯುವ ಬ್ರಿಗೇಡ್ನ ಪ್ರಮುಖರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Canara Plus News, Honnavar.